Chandan Shetty ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ. ಯಾಕೆಂದ್ರೆ ಈ ಒಂದು ಖುಷಿಗೆ ಕಾರಣ ಅದ್ಭುತವಾದಂತಹ ಸಿನಿಮಾ ಇತ್ತೀಚೆಗಷ್ಟೇ ಬಂತು, ಸೂಪರ್ ಹಿಟ್ ಆಗಿದೆ, ಗ್ರ್ಯಾಂಡ್ ಓಪನಿಂಗ್ ತಗೊಂಡಿದೆ. ಫಾರಿನ್ ಜೊತೆಗೆ ನಮ್ಮ ಒಂದು ಕರ್ನಾಟಕ ರಾಜ್ಯಾದ್ಯಂತ ಒಂದು ಸಿನಿಮಾ ಕೂಡ ಒಳ್ಳೆ ಸಕ್ಸಸ್ ಕಾಣುತ್ತಿದೆ. ಅದುವೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಚಂದನ್ ಶೆಟ್ಟಿ ಅಭಿನಯದ ಒಂದು ಸಿನಿಮಾ ಇದಾಗಿರುತ್ತೆ. ಚಂದನ್ ಶೆಟ್ಟಿ ಖುದ್ದು ಲೈವ್ ಬಂದು ಕೂಡ ಒಂದು ವಿಚಾರವನ್ನ ತಿಳಿಸ್ತಾರೆ, ನನ್ನ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ, ನೀವು ನೋಡಬೇಕಾಗುತ್ತೆ. ಒಂದು ವಾರ ಕಂಪ್ಲೀಟ್ ಆಗಿ ಸಿನಿಮಾ ಓಡೋದ್ರೆ ಥಿಯೇಟರ್ನಲ್ಲಿ ಉಳ್ಕೊಳ್ಳುತ್ತಿಲ್ಲ ಅಂದ್ರೆ ಥಿಯೇಟರ್ನಿಂದ ಎತ್ತಂಗಡಿ ಆಗ್ಬಿಡುತ್ತೆ, ಡಿಲೀಟ್ ಆಗ್ಬಿಡುತ್ತೆ. ಸೊ ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾವನ್ನ ಮೊದಲ ವಾರದ ಒಳಗಡೆ ನೋಡಿ, ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಅನ್ನ ಇಟ್ಕೊಂಡು ನಾವು ಸಿನಿಮಾವನ್ನ ಮಾಡಿದ್ದೀವಿ. ಸೊ ಹೀಗಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಹೊಸ ಜೀವನ ಅಂತಾನೆ ಹೇಳ್ಬೋದು ಇದೀಗ ಚಂದನ್ ಶೆಟ್ಟಿ ಅವರಿಗೆ. ಒಂದು ಒಂದು ಹೀರೋ ಅಂದ್ರೆ ಹೀರೋ ಅಂದ್ರೆ ಒಂದು ಬೇರೆ ಬೇರೆ ಕಲಾವಿದರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ನಟ ಆಗಿ ಈಗ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ, ಒಂದು ಡೆಬ್ಯೂ ಸಿನಿಮಾ ಅಂತ ಹೇಳ್ಬೋದು. ಜೊತೆಗೆ ಒಂದು ವಿಚ್ಛೇದನ ಎಲ್ಲವೂ ಕೂಡ ಆಗಿತ್ತು, ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳಾಗಿತ್ತು. ಅವೆಲ್ಲವನ್ನೂ ಕೂಡ ಮರೆಮಾಚಿ ಅವೆಲ್ಲವನ್ನೂ ಕೂಡ ಡಿಲೀಟ್ ಮಾಡಿ ಜೀವನದಿಂದ ಇದೀಗ ಹೊಸ ಜೀವನ ಪ್ರಾರಂಭಿಸಿದ್ದಾರೆ, ಮರು ಜೀವನ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿಯಾಗಿದ್ದಾರೆ ಚಂದನ್ ಶೆಟ್ಟಿ ಅವರೊಂದು ಪಕ್ಷ ಹೇಳಬೇಕು ಅಂದ್ರೆ ಅವರೇ ಖುದ್ದು ಮಾತನಾಡ್ತಾ ಇರ್ತಾರೆ. ಜೊತೆಗೆ ಅವರ ತಂದೆ ತಾಯಿ ಕೂಡ ಒಂದು ಸಿನಿಮಾ ನೋಡ್ತಾರೆ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಒಂದು ಚಂದನ್ ಶೆಟ್ಟಿ ಒಂದು ಪ್ರಾಮಿಸಿಂಗ್ ಕ್ಯಾರೆಕ್ಟರ್ ಅನ್ನ ಮಾಡಿದ್ದಾರೆ, ಡಿಫ್ರೆಂಟ್ ಶೇಡ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಸಿನಿಮಾ. ಸಸ್ಪೆನ್ಸ್ ಥ್ರಿಲ್ಲರ್ ಆಗ್ಬೋದು, ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಅಭಿಮಾನಿಗಳು ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ಹೊರಗಡೆ ಬಂದಂತ ಪ್ರೇಕ್ಷಕರು ಕೂಡ ಚೆನ್ನಾಗಿದೆ ಅಂತ ಕೂಡ ಒಳ್ಳೊಳ್ಳೆ ರಿವ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ನೀವು ಕೂಡ ಸಿನಿಮಾ ನೋಡಿದ್ರೆ ಚಂದನ್ ಶೆಟ್ಟಿಗೆ ನೀವು ಕೂಡ ಸಪೋರ್ಟ್ ಅನ್ನ ಮಾಡ್ತೀರಾ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಎಲ್ಲ ಕಡೆ ಶೇರ್ ಮಾಡಿ.